15 ವರ್ಷದಿಂದ ಅಲೆದು ಸುಸ್ತಾಗಿದ್ದ ರೈತನಿಗೆ ಕೊನೆಗೂ ದಾರಿ ಬಿಡಿಸಿದ ದಿ ಗ್ರೇಟ್ ಲೀಡರ್ ಡಾ ಶಿವರಾಜ್ ಕೆ ಎನ್. ಎಸ್ ವೀಕ್ಷಕರೇ, 15 ವರ್ಷದಿಂದ ಇದುವರೆಗೂ ಕೂಡ ನ್ಯಾಯ ಸಿಗದ ರೈತನಿಗೆ ಮಂದಹಾಸ ಮೂಡಿದೆ. ಒಟ್ಟಾರೆ ವಿಚಾರ ಹೇಳುವುದಾದರೆ, ಕನಕಪುರ ತಾಲೂಕು ಕಚೇರಿ ವ್ಯಾಪ್ತಿಯ ಸರ್ವೆ ನಂಬರ್ 9/5 ಗರಳಪುರದಲ್ಲಿ ರೈತ ಶಿವಣ್ಣರ ಜಮೀನಿಗೆ ಸುಮಾರು 15 ವರ್ಷದಿಂದ ಹೊಲದಲ್ಲಿ ಬೆಳೆ ಇಲ್ಲ. ಈತ ಹೊಲಕ್ಕೆ ದಾರಿ ಇಲ್ಲದೆ ರೈತ ಪಾಡು ಅಷ್ಟಿಷ್ಟಲ್ಲ. ಕೊನೆಗೆ ಸತತ ಹೋರಾಟದ ಫಲವಾಗಿ ಇಂದು ರೈತನ ಹೊಲಕ್ಕೆ ದಾರಿ ಮಾಡಲಾಗಿದೆ. 2022ರಿಂದ ತಹಶೀಲ್ದಾರ್, ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ರೂ ಪ್ರಯೋಜನ ಇಲ್ಲ. ತದನಂತರ ಸಾಮಾಜಿಕ ಹೋರಾಟಗಾರ ಡಾಕ್ಟರ್ ಶಿವರಾಜ್ ಕೆಎನ್ ಹೋರಾಟದ ಫಲವಾಗಿ ನ್ಯಾಯ ಸಿಗುವಂತೆ ಆಗಿದೆ.